Hello friends, welcome back to my YouTube channel. ನಾವಿವತ್ತು ಶ್ರಾವಣದ್ವಾರ ಅಲ್ವಾ, ಅದಕ್ಕೋಸ್ಕರ ಮಕ್ಳಿಗೆ ರಜೆ ಇತ್ತು ಅಂದ್ಬಿಟ್ಟು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಮೈಸೂರಲ್ಲಿ ಐತಲ್ಲ, ಅದಕ್ಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ನಾನು, ನಮ್ಮ ಯಜಮಾನರು ಮತ್ತು ನನ್ನ ಮಗ ಮೂರೇ ಜನ ಹೋಗ್ತಿರೋದು. ನನ್ನ ಮಗಳನ್ನ ಮನೇಲೇ ಬಿಟ್ಟು ಹೋಗ್ತಾಯಿದ್ದೀವಿ. ಅವಳು ಇವಾಗ ಬಾಣಂತಿ ಅಲ್ವಾ, ಅದಕ್ಕೆ ಮನೇಲಿ ಅವಳನ್ನ ನೋಡ್ಕೊಳ್ಳೋಕ್ಕೆ ಅಮ್ಮ ಮತ್ತು ಅವ್ವ ಇಬ್ಬರು ಇದ್ದಾರೆ. ಸ್ವಲ್ಪ ಬೇಗ ಹೋದರೆ ಬೇಗ ಪೂಜೆ ಮುಗಿಸ್ಕೊಂಡು ಬರ್ಬೋದು, ಲೇಟಾದರೆ ರಶ್ ಆಗುತ್ತೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ರೆಡಿ ಆದ್ವಿ. ಊಟ ತಿಂಡಿ ಏನೂ ಮಾಡಲಿಲ್ಲ. ಇವಾಗ ನಾನು ರೆಡಿ ಆಯಿತು. ನನ್ನ ಮಗ ತಲೆ ಬಾಚ್ಕೋತಾ ಇದ್ದಾನೆ ಕನ್ನಡಿ ಮುಂದೆ ನಿಂತ್ಕೊಂಡು. ನಾವು ಅಲ್ಲಿ ಹಣ್ಣು ಕಾಯಿ ತೊಗೊಂಡ್ರೆ ತುಂಬ ರೇಟ್ ಜಾಸ್ತಿ ಅಂತ ಅಂದ್ಬಿಟ್ಟು ಮನೇಲೇ ಒಂದು ಕಾಯಿ ತಗೊಂಡು ಹೂವೆಲ್ಲ ಮನೇಲೇ ತೊಗೊಂಡು ಹೋದ್ವಿ. ಅಲ್ಲಿ ಹಣ್ಣು ಗಂಧಕಡ್ಡಿ ಕರ್ಪೂರ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಮನೆಯಿಂದ ಬೈಕಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಹುಣಸೂರು ಬಸ್ ಸ್ಟ್ಯಾಂಡ್ವರೆಗೂ. ಮತ್ತು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು. ಇವತ್ತು ಇವಾಗ ಶ್ರಾವಣದ್ವಾರ ಅಲ್ವಾ, ಅದರಿಂದ ಎಲ್ಲ ದೇವಸ್ಥಾನಗಳು ಫುಲ್ಲು ರಶ್ಶು. ಹೋಯ್ತಿದ್ದಂಗೆ ಒಂದು ಬಸ್ ನಿಂತಿತ್ತು, ಬಸ್ ಹತ್ತಿದ್ವಿ. ಅಲ್ಲಿಂದ ಜಯಲಕ್ಷ್ಮೀಪುರಮಲ್ಲಿ ಇಳ್ಕೊಂಡು ಒಂದು ಆಟೋ ಮಾಡಿಕೊಂಡು ದೇವಸ್ಥಾನ ಹತ್ರ ಇಳ್ಕೊಂಡ್ವಿ. ದೇವಸ್ಥಾನ ಹೋಗಿದ್ದು ಒಂಟಿಕೊಪ್ಪಲಲ್ಲಿ ಅದು ದೇವಸ್ಥಾನ ಇರೋದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ ಈ ಲಕ್ಷ್ಮೀ ವೆಂಕಟೇಶ್ವರ ದೇವರು ಬಂದು ನಮ್ಮ ಮನೆ ದೇವರು. ಹೋಗಿ ಎರಡು ವರ್ಷ ಹಿಂದೆ ಹೋಗಿದ್ದು, ಹೋದ ವರ್ಷ ಹೋಗೋಕ್ಕಾಗಿರಲಿಲ್ಲ, ಈ ವರ್ಷ ಬಂದಿದ್ದೀವಿ. ಅಲ್ಲಿ ಪಂಚೆ ಹಾಕೊಂಡು ನಿಂತವರಲ್ಲ, ಅವರು ಒಂದು ಬುಕ್ಕು ಮತ್ತು ಒಂದು ಸ್ವೀಟ್ ಕೊಟ್ಟರು. ಓದ್ಕೊಂಡು ಇದನ್ನ ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳೋ ಬದಲು ಅಂತ ಅಂದ್ಬಿಟ್ಟು ಕಾಣಿಕೆ ಎಷ್ಟಾದರೂ ಕೊಡಿ ಅಂದರು. ನಮ್ಮ ಕೈಲಾದಷ್ಟು ಕಾಣಿಕೆ ಕೊಟ್ಟು ಇಸ್ಕೊಂಡ್ವಿ. ಆಮೇಲೆ ಕ್ಯೂನಲ್ಲಿ ನಿಂತಿರೋನಾಗ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಇದೇ ಕ್ಯೂ ಅಂತ ಹೊಂಟೋಗ್ಬಿಟ್ವಿ. ಅಲ್ಲಿ ನೋಡಿದ್ರೆ ಅದು ನೂರು ರೂಪಾಯಿ, ಒಂದು ಒಬ್ರಿಗೆ ನೂರು ರೂಪಾಯಿ ಕ್ಯೂ. ನಾನು ಬನ್ನಿ ವಾಪಸ್ಸು ಹಿಂದೆ ಹಿಂದೆ ಹೊಂಟೋಗ್ಬಿಡೋಣ, ಫ್ರೀ ಕ್ಯೂನಲ್ಲಿ ಹೋದ್ರಾಯ್ತದೆ ಅಂತ ಅಂತಂದೆ. ನಮ್ಮ ಮನೆಯವರು ಬರೋದು ಬಂದ್ಬಿಟ್ವಿ ಅರ್ಧ ಗಂಟೆ ಏನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಆದರೂ ಪರವಾಗಿಲ್ಲ ಅಂದ್ಕೊಂಡು ಮಾಮೂಲಿ ದುಡ್ಡು ಕೊಟ್ಟು ಹೋಗೋ ಕ್ಯೂನಲ್ಲೇ ಹೋದ್ವಿ. ಅಲ್ಲಿ ನೋಡಿದ್ರೆ ಫ್ರೀ ಕ್ಯೂವಲ್ಲಿ ಏನು ಫುಲ್ ಜನ ರಶ್ಶು ರಶ್ಶು. ನನ್ನ ಮಗನಿಗೆ ಟಿಕೆಟ್ ತಗೊಳ್ಳಿಲ್ಲ, ನಮ್ಮಿಬ್ರಿಗೆ ಮಾತ್ರ ತಗೊಂಡಿದ್ದು ಟಿಕೆಟು. ಒಳಗಡೆ ವೆಂಕಟೇಶ್ವರ ಮೂರ್ತಿ ಹೀಗಿರುತ್ತೆ ಫ್ರೆಂಡ್ಸ್. ಒಂದು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಮೊಬೈಲ್ ತೆಗೆದು ಬ್ಯಾಗ್ ಒಳಗಡೆ ಹಾಕ್ಬಿಟ್ಟೆ ಫ್ರೆಂಡ್ಸ್, ಕಿತ್ಕೋತಾರೆ ಅಂತ ಅಂದ್ಬಿಟ್ಟು. ಅಂದರೆ ಒಂದ್ಸಲ ನಂಜನಗೂಡಲ್ಲಿ ನೋಡಿ ಒಬ್ರು ವೀಡಿಯೋ ಮಾಡ್ತಾರೆ ಅಂದ್ಬಿಟ್ಟು ಕಿತ್ತಿ ಪೊಲೀಸ್ನವರು ಇಟ್ಕೊಂಡು ಹೋಯ್ತಾನೆ ಇದ್ರು. ಆ ಕಷ್ಟ ಯಾಕಪ್ಪ ಬೇಕು ಅಂದ್ಬಿಟ್ಟು ಬ್ಯಾಗ್ ಒಳಗೆ ಇಟ್ಬಿಟ್ಟೆ. ಒಳಗಡೆ ಕ್ಯಾಮ್ರಾ ಆನ್ ಮಾಡಲಿಲ್ಲ ಫ್ರೆಂಡ್ಸ್. ಇದೊಂದು ಉತ್ಸವ ಮೂರ್ತಿದು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ, ಅದನ್ನು ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಪ್ರಸಾದ ಕೊಡ್ತಿದ್ರು ಫ್ರೆಂಡ್ಸ್. ಪ್ರಸಾದ ಅಂತಂದರೆ ಉಪ್ಪಿಟ್ಟು ಕೊಡ್ತಿದ್ರು, ಉಪ್ಪಿಟ್ಟು ಇಸ್ಕೊಂಡ್ವಿ. ನಂದಂತೂ ತಿನ್ನಲಿಲ್ಲ, ಮನೇಲಿ ನನ್ನ ಮಗಳಿಗೆ ಮತ್ತು ನಮ್ಮಮ್ಮ, ನಮ್ಮ ತಂದೆ ಮತ್ತು ನಮ್ಮವ್ವ ಇದ್ರಲ್ಲ ಅವ್ರಿಗಾಯ್ತದೆ ಅಂದ್ಬಿಟ್ಟು ಹಂಗೆ ಎತ್ತಿಟ್ಕೊ ಬಂದ್ಬಿಟ್ಟೆ. ಅದರಲ್ಲೇ ಒಂದೊಂದು ಚೂರು ಇಸ್ಕೊಂಡು ತಿಂದ್ಬಿಟ್ಟು ಪೂಜೆ ಎಲ್ಲ ಮುಗ್ದಾಯ್ತು ಮುಗ್ದಾಯಿತು. ಅಲ್ಲಿಂದ ಅದೇ ದೇವಸ್ಥಾನದ ಮುಂದ್ಗಡೆ ಒಂದು ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಂದ ಹತ್ತಿಬಿಟ್ಟು ಆರು ಗೇಟಲ್ಲಿ ಇಳ್ಕೊಂಡ್ವಿ. ಆರು ಗೇಟಲ್ಲಿ ಇಳ್ಕೊಂಡು ಅಲ್ಲಿಂದ ಶಬರಿ ಬಸ್ ಸ್ಟ್ಯಾಂಡ್ಗೆ ಬಸ್ ಇರುತ್ತೆ, ಸೀಟ್ ಸಿಗ್ತವೆ ಅಂತ ಅಂದ್ಕೊಂಡು ಶಬರಿ ಬಸ್ ಸ್ಟ್ಯಾಂಡ್ ನಡ್ಕೊಬಂದೆ ಫ್ರೆಂಡ್ಸ್. ಯಾರೋ ನಮ್ಮ ಯಜಮಾನ್ರು ಚಪ್ಪಲಿನ ತೇಪ್ಕೊ ಹೋದ್ ಹೋಗ್ಬಿಟ್ಟಿದ್ರು.
ಕ್ರ್ಯಾಕ್ ಸ್ಲಿಪ್ಪರ್ ಅದು, ಹೊಸ ಸ್ಲಿಪ್ಪರು ಅಲ್ಲ, ಹಳೇದೇ. ಅದನ್ನು ಕೂಡ ಬಿಟ್ಟಿಲ್ಲ ಜನ, ಹಳೆ ಸ್ಲಿಪ್ಪರ್ನೂ ತೇಪ್ಕೊ ಹೋಯ್ತಾರೆ ಅಂತ ಅವತ್ತೇ ಗೊತ್ತಾಗಿದ್ದು. ಪಾಪ ಬರೀ ಕಾಲಲ್ಲೇ ನಡ್ಕೊಬಂದರು ಸ್ಟ್ಯಾಂಡ್ವರೆಗೂ. ಅಲ್ಲಿಂದ ಪುನಃ ಬಸ್ ಹತ್ತಿ ಮತ್ತು ಹುಣ್ಸೂರಿಗೆ ಬಂದ್ವಿ. ಹುಣ್ಸೂರಿಗೆ ಬಂದ್ವಿ. ಹುಣ್ಸೂರಿಗೆ ಬಂದಾದಮೇಲೆ ಅಲ್ಲಿ ಭಾರಿ ಹೊಟ್ಟೆ ಹಸ್ವಾಗಿತ್ತು ಫ್ರೆಂಡ್ಸ್. ಎಲ್ಲಾರ ಬಿದ್ದಿದ್ದು ಹೋಗ್ಬಿಟ್ಟನು ಅಂತ ಅಂದ್ಬಿಟ್ಟು ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಆಲೇ ಎರಡೂವರೆ ಆಗಿತ್ತು ಪೂಜೆ ಮುಗಿಸಿ ಬರುವಷ್ಟರಲ್ಲಿ. ಆವಾಗ ಹುಣ್ಸೂರಲ್ಲಿ ಬಂದು ಒಂದು ಹೋಟ್ಲಲ್ಲಿ ಊಟ ಊಟ ತೊಗೊಂಡು ತಿಂದ್ವಿ. ಊಟ ತಿಂದಾದಮೇಲೆ ಚಪ್ಪಲಿ ಅಂಗಡಿಗೆ ಹೋಗಿ ಅಲ್ಲಿಂದ ನಮ್ಮ ಯಜಮಾನ್ರಿಗೆ ಸ್ಲಿಪ್ಪರ್ ತೊಗೊಂಡು, ಮತ್ತು ನನ್ನ ಮಗಳು ರಾಖಿ ಕಟ್ಟಬೇಕು ಅಂತ ಅಂತಿದ್ಲಲ್ಲ ನನ್ನ ಮಗ, ಅಲ್ಲಿ ಒಂದು ಗಿಫ್ಟ್ ಪರ್ಚೇಸ್ ಮಾಡಬೇಕು ಅಂತ ಅಂದ. ಅಲ್ಲಿ ಹೋಗಿ ಒಂದು ಗಿಫ್ಟ್ ತಗೊಂಡು ಆಮೇಲಿಂದ ಮನೆಗೆ ಬಂದ್ವಿ ಫ್ರೆಂಡ್ಸ್. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಕುಡಿಯೋಕೆ ನೀರು ಇಲ್ಲ, ತಿನ್ನೋಕೆ ಊಟನೂ ಇಲ್ಲ, ಹಿಂಗಾದರೆ ಸುಸ್ತಾಗಲ್ವ ಫ್ರೆಂಡ್ಸ್. ಮೊದಲೇ ವರಮಹಾಲಕ್ಷ್ಮಿ ಹಬ್ಬ ಹಿಂದಿನ ದಿನ ಸರಿಯಾಗಿ ಊಟ ತಿಂದಿರಲಿಲ್ಲ ಒನ್ ಟೈಮು. ಸರಿಯಾಗಿ ಊಟ ತಿಂದಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಆ ಗ್ಯಾಸ್ಟ್ರಿಕ್ ಕಂಟ್ರೋಲ್ ಮಾಡೋಕ್ಕೆ ಒಂದು ವಾರ ಒಂದು ವಾರದ ಒಂದು ವಾರ ಆದರೂ ಬೇಕೇ ಬೇಕು. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದರೆ ನಿಮಗೆಲ್ಲರಿಗೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.